ರಾಜ್ಯ ಬಿಜೆಪಿಯಲ್ಲಿ ದಿನೇ ದಿನೇ ಅಸಮಾಧಾನಿತರ ಒಂದು ಸಂಖ್ಯೆ ಕೂಡ ಹೆಚ್ಚಾಗ್ತದೆ. ಅದರಲ್ಲೂ ಕೂಡ ಬಿ ವೈ Vijayendra ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ನಿನ್ನೆ ಸಂಸದ ಸುಧಾಕರ್ ಅವರು ಕೂಡ ಅಸಮಾಧಾನವನ್ನು ಹೊರಹಾಕಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಮಾಜಿ ಸಚಿವರು ಶಾಸಕರಂತ ಯತ್ನಾಳ್ ಅವರು ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ನಿನ್ನೆ Vijayendra ಅವರು Vijayendra ಅವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸುಧಾಕರ್ ಅವರು, ಅದನ್ನು ಗಮನಿಸಿದ್ರೆ ಅನ್ಸುತ್ತೆ. ಆ ಹೇಳಿಕೆ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿ, ಅವರೆಲ್ಲ ಏನು ಹೇಳಿದ್ದಾರೆ ನೂರಕ್ಕೆ ನೂರು ಸತ್ಯ ಇದೆ. ಅದರಲ್ಲಿ ಯಾವುದೂ ಉತ್ಪ್ರೇಕ್ಷೆ ಇಲ್ಲ, ಯಾವುದೇ ಸುಳ್ಳು ಇಲ್ಲ. Dr Sudhakar ಅವರು ಭಾಳ ದಿವಸದಿಂದ ನಮ್ಮಂಗೆ ಅವರು ಎಕ್ಸ್ಪೋಸ್ ಆಗಿರಲಿಲ್ಲ. ಅಲ್ಲೇ ಒಳಗಿಂದೊಳಗೆ ಸಾಕಷ್ಟು ಕನ್ವಿನ್ಸ್ ಮಾಡಿಕೊಂಡು ಅವರು ಪ್ರಯತ್ನ ಮಾಡಿದ್ರು. ಕೊನೆಗೆ ಅವ್ರ ಫೋನೂ ಎತ್ತಲಿಲ್ಲ. ಒಬ್ಬ ಲೋಕಸಭಾ ಸದಸ್ಯನ ಫೋನೇ ಎತ್ತುವುದಿಲ್ಲ ಅಂದ್ರೆ ರಾಜ್ಯಾಧ್ಯಕ್ಷ ಮತ್ತು ಆ ಸ್ಥಳದಲ್ಲಿ ಮುಂದುವರ್ಲಕ್ಕೆ ಏನು ನೈತಿಕತೆ?
ಅಲ್ಲ, ಯಾಕೆ ಈ ರೀತಿಯಾದ ನಿರ್ಧಾರಗಳನ್ನ Vijayendra ಅವರು ತೆಗೆದುಕೊಳ್ತಾ ಇದ್ದಾರೆ? ಯಾಕಂದ್ರೆ ಸಮಾಧಿ ಕಟ್ಟುವಂತ ಪ್ರಯತ್ನ ನಡೀತಾ ಇದೆ ಅಂತೇಳಿ ಒಂದು ಅಸಮಾಧಾನ ಹೊರಹಾಕಿದ್ದಾರೆ ಅವರು.
ಹೌದು, ನಿಜ ಇದೆ. ನಾವು ಹೈಕಮಾಂಡದವ್ರು ಇದೇ ರೀತಿ ನೀವು Vijayendra ಯಡಿಯೂರಪ್ಪ Vijayendra ಯಡಿಯೂರಪ್ಪ ತ್ಯಾಡೇ ಬ ಇದು ಭಜನೆ ಮಾಡಿದ್ರೆ ಸಮಾಧಿನೇ ಆಗ್ತೈತೆ. ಇವ್ರನ್ನ ನಾವು ಒಪ್ಪಲಕ್ಕೆ ಸಾಧ್ಯ ಇಲ್ಲ ರೀ. ಇಂಥ ಇಂಥ ನೋಡ್ರಿ, ಇವತ್ತು ಮೂಲ ಬಿ ಜೆ ಪಿ ಏನು ಈ ಕೆ ಜೆ ಪಿ ಜೋಡೋ ಹೋದವ್ರನ್ನೇನು ವಾಪಸ್ ಯಡಿಯೂರಪ್ಪ ಕ ಬಿ ಜೆ ಪಿಗೆ ಬಂದಲ್ಲ, ಎಲ್ಲ ನಿಗಮ ಮಂಡಳಿಗೆ ತನ್ನ ಕೆ ಜೆ ಪಿ ಚೇಲಾಗಳನ್ನೇ ಮಾಡ್ಕೊಂಡ, ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮಾಡ್ಕೊಂಡಾರ. ಈಗ ಆಟ ಆಡ್ತಾ ಇದ್ದಾರೆ ಅವರು.
ಈ ರಾಜ್ಯಾಧ್ಯಕ್ಷರ ಚುನಾವಣೆ ಪ್ರೊಸೆಸ್ ಏನಿದೆ ಮೂರ್ನಾಲ್ಕು ತಿಂಗಳಿಂದ ನಡೀತಾ ಇದೆ. ಇದ್ರಲ್ಲಿ ಯಾವುದೇ ರೀತಿಯಾಗಿ ಪಾರದರ್ಶಕವಾಗಿ ಇಲ್ಲ ಅನ್ನೋ ಮಾತಿಲ್ಲ ಅನ್ನೋ ಒಂದು Vijayendra ಸ್ಪಷ್ಟನೆ ಕೊಟ್ಟಿದ್ದಾರೆ. ಪಾರದರ್ಶಕವಾಗಿ ನಡೀತಾ ಇದೆಯಾ ಇಲ್ವಾ? ಹಾಗಾದ್ರೆ
ನೋಡ್ರಿ, ಈಗ ನೀವು ಹೇಳ್ತೀರಿ ಇಂಥವ್ನ ಅಧ್ಯಕ್ಷ ಮಾಡ್ಬೇಕಾ ಚೀಟಿ ಕೊಟ್ಟು ಕಳ್ಸಾಕತ್ತೀರಿ ಎಲ್ಲ ಕಡೆ. ನಿಮಗೆ ಬೇಕಾದವನು ವೀಕ್ಷಕನ ಹಾಕ್ಲಾಕತ್ತೀರಿ. ಅವ್ನು ಹೋಗಿ ಒಂದೇ ಹೆಸರು ಓದಿಬಿಡ್ತಾನ ಅವನು. ನೀವು ಹೋಟಿಂಗ್ ಮಾಡಬೇಕಾಗಿತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ. ಈಗ ಹೆಂಗೆ ನಾವು ರಾಜ್ಯಾಧ್ಯಕ್ಷದ ಹೋಟಿಂಗ್ದು ಡಿಮಾಂಡ್ ಮಾಡಿ ನಾವು ಈ ಸಲ ಚುನಾವಣೆ ಮಾಡ್ತೀವಿ ಅಂದ್ಕೊಳ್ಳೆ ನೀ ಭಯಪಟ್ಟು ಇದನ್ನೆಲ್ಲ ಆಟ ಆಡ್ತಾ ಇದ್ದೀಯ. ಅದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀಯ ನೀವು? ಹಂಗಾದ್ರೂ ರಾಧಾ ಮೋಹನ್ ದಾಸ್ ಜೋಡ ಭಾಳ ಒಳ್ಳೆಯ ಸಂಬಂಧ ಇದೆ, ಹಿಂದೆ ಅರುಣ್ ಸಿಂಗ್ ಜೋಡನು ಭಾಳ ಒಳ್ಳೆಯ ಸಂಬಂಧ ಇತ್ತು. ಅವ್ರನ್ನೇ ಕೈ ತಂದು ಹಿಂಗೆ ಕೈ ಎತ್ತಿ ಬಿಡ್ರಿ, Vijayendra ನಮ್ಮ ನಾಯಕ ಅಂತೇಳಿ. ಈ ಕುಸ್ತಿ ಇದ್ರಾಗ ಎಬ್ಬಿಸ್ತಾರಲ್ಲ ಹಿಂಗೆ ಕೈ ಹಂಗೆ ಎಬ್ಬಿಸ್ಬಿಟ್ರಿ. ಸುಮ್ಮನೆ ಇದನ್ನ ಯಾಕೆ ಪ್ರಕ್ರಿಯೆ ನಾಟಕ ಕಂಪ್ನಿ ಮಾಡೋದು?
ಅಂದ್ರೆ ಈ ಪ್ರಕ್ರಿಯೆ ಎಲ್ಲ ಈ ಚುನಾವಣೆ ಅನ್ನೋದೇ ಬೋಗಸ್ ಆಗ್ತಿದೆ ಅಂತೀರ ಹಾಗಾದ್ರೆ?
Bogus bogus hundred percent bogus.
ಈಗ ನಿಮ್ಮ ತಂಡದಿಂದ ಚುನಾವಣೆ ನಿಲ್ಬೇಕು ಅನ್ನೋ ನಿರೀಕ್ಷೆ ಒಂದಷ್ಟು ಒತ್ತಾಯ ಇದೆ. ಯಾರು ನಿಲ್ ಆಯ್ಕೆ ಮಾಡಬೇಕು ಅಂತಿದ್ದೀರಿ?
ನಾಳೆ ನಾವು ಸಭೆ ಸೇರ್ತಾ ಇದ್ದೀವಿ, ಕೂತು ಚರ್ಚೆ ಮಾಡ್ತೀವಿ ಯಾರು ಸ್ಪರ್ಧೆ ಮಾಡಬೇಕು ಅಂದ್ರೆ. ಚುಣ್ ಈಗ ಏನಾಗ್ತದೆ, ಕೆಲವೊಮ್ಮೆ ನಾ ಎಲ್ಲ ನಾನೇ ಮಾಡೀನಿ, ನಾ ಆರ್ಸಿ ಬಂದೀನು ಅಂತ ಗುಂಗನಾಗಿರ್ತಾರೆ. ಈ ನಾವು ಜನಪ್ರತಿನಿಧಿಗಳು ಒಮ್ಮೊಮ್ಮೆ ನಾವು ಒಮ್ಮೊಮ್ಮೆ ನಾವೇ ನಮ್ಗೆ ಹೆಂಗೆ ಅಹಂಕಾರ ಬಂದ್ರೆ, ನಾ ಸಾವಿರಾರು ಕೋಟಿ ರೂಪಾಯಿ ಕೆಲಸ ಮಾಡಿದ್ದೀನಿ, ನಾ ಹೆಂಗೆ ಸೋಲ್ತೀನಿ ಅಂತನೂ ಅಹಂಕಾರನಾಗಿರ್ತೀವಿ. ಜನ ಸೋಲಿಸ್ಬಿಡ್ತಾರೆ.
ಯಾವ ಕಾರಣ
ಸಿದ್ದರಾಮಯ್ಯ ಮುಖ್ಯಮಂತ್ರಿದಾಗ ಸೋಲಿಸಲಿಲ್ಲ, ಅಲ್ಲಿ ಎಷ್ಟು ಮೂವತ್ತು ಸಾವಿರಲೇ ಸೋತ್ರಲ್ಲ. ಇದೇ ಯಡಿಯೂರಪ್ಪನೇ ಮೂವತ್ತು ಮೂವತ್ತೈದು ಸಾವಿರಲೇ ಸೋಲಿಲ್ಲ ಶಿಕಾರಿಪುರ್ನಲ್ಲಿ.
ಹಾಂ, ಹಂಗೆ ಸೋಲು ಜೆ ಎಚ್ ಪಟೇಲ್ ಸೋಲಿಸಿದ್ರು.
ಎಲ್ಲರನ್ನ ವಿಶ್ವಾಸಕ್ಕೆ
ನಾಳೆ ಬಿ ಜೆ ಪಿ ಅಧ್ಯಕ್ಷ ಚುನಾವಣೆ ಹೋದಾಗ ಹಂಗೆ ಆ ರಿಸಲ್ಟ್ ಬಂದರೂ ಆಶ್ಚರ್ಯ ಇಲ್ಲ.
ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀನಿ, ಏನು ಗೊಂದಲಗಳಿಲ್ಲ ಅನ್ನೋ ಮಾತನ್ನ ಇವತ್ತು Vijayendra ಹೇಳಿದ್ದಾರೆ.
ನೋಡ್ರಿ, ಅವೆಲ್ಲ ಅವೆಲ್ಲ ಅವನ ಹಿಂದೆ ಒಂದು ನಿಮ್ಮವರೇ ಸ ಕೆಲವೊಂದು ಪತ್ರಕರ್ತರು ಒಂದು ಸಲಹೆಗಾರದೊಂದು ಟೀಮ್ ಮಾಡ್ಕೊಂಡು ನಾನು ಒಳ್ಳೆಯ ಸಂಬಳ ಕೊಟ್ಟು ಅವ್ರು ಹೆಂಗೆ ಬರೆದು ಕೊಡ್ತಾರೆ ಹಂಗೆ ಓದ್ತಾನೆ. ಆ ಕಾಗದ ಕಸ್ಕೊಂಡ್ಬಿಟ್ರೆ ಅವ್ನಿಗೆ ಬರಲಿಲ್ಲ, ಓದ್ಲಕ್ಕೆ ಬರೋದಿಲ್ಲ.
ಸರ್, ಈಗ ನಿಮ್ಮ ಮೂರು ಬೇಡಿಕೆಗಳಿದೆ, ಆ ಮೂರು ಡಿಮ್ಯಾಂಡ್ ಏನು ಸರ್?
ಮೊದಲೇ ನಾನು ಹೇಳಿನಲ್ರಿ, ವಂಶವಾದ ಅಂತ ಪ್ರಧಾನಮಂತ್ರಿಗಳು ಹೇಳ್ತಾರೆ. ವಂಶವಾದವನ್ನು ಬಿ ಜೆ ಪಿಯಲ್ಲಿ ನಾವು ಒಪ್ಪೋದಿಲ್ಲ, ನಂಬರ್ ಒನ್. ನಂಬರ್ ಎರಡು, ಭ್ರಷ್ಟಾಚಾರ. ಭ್ರಷ್ಟಾಚಾರ ಅಂತೂ ಯಡಿಯೂರಪ್ಪ ಕುಟುಂಬಕ್ಕೆ ತುಂಬಿ ತುಳುಕ್ಲಾಕತ್ತದ. ಮೂರನೇದು ಹಿಂದುತ್ವ ಇಲ್ಲೇ ಇಲ್ಲ. ಮಾನ್ಯ ಅಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಏನು ಆತ್ಮಹತ್ಯೆ ಆಯ್ತಲ್ಲ, ಹೋಗ್ತೀನಿ ಅಂತ ಒಂದು ಹತ್ತು ಹದಿನೈದು ಸಾವಿರ ಜನ ಸೇರ್ಸತ್ ಹೇಳಿದ್ದ. ಪ್ರಿಯಾಂಕ್ ಖರ್ಗೆ the the ಧಮಕಿ ಕೊಟ್ಟರು, ನೀ ಏನಾರು ಬಂದ್ರೆ ನಿಮ್ಮ ಅಪ್ಪಂದು ಪೋಸ್ಕೋ ತೆಗಿತೀನಿ ಅಂದ್ಕೊಂಡು ಅಲ್ಲಿ ಬಿಟ್ಟು ಶಿವಮೊಗ್ಗದಾಗ ಬಾಣಂತಿಯರ ನಡ್ಬರ್ಕ್ ನಿಂತು ಫೋಟೋ ತಗೊಂಡ.
ಅಂದ್ರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇನ್ನೂ ನಡೀತಾ ಇದೆ ಹಂಗಾದ್ರೆ.
ಹಂಡ್ರೆಡ್ ಪರ್ಸೆಂಟ್ ರೀ. ಇದು ಅಧ್ಯಕ್ಷನೂ ಅಡ್ಜಸ್ಟ್ಮೆಂಟೇ ಐತಿ. ನೀನೇ ಅಧ್ಯಕ್ಷ ಆಗ್ಬೇಕು ಬಾ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳ್ಯಾರ.
ಅಂದ್ರೆ ಬಿಜೆಪಿ ಅಧ್ಯಕ್ಷ ಯಾರಾಗಬೇಕು ಅಂತೇಳಿ ಕಾಂಗ್ರೆಸ್ನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಿರ್ಧಾರ ಮಾಡೋ ಪರಿಸ್ಥಿತಿ.
ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ.
ಅಂದ್ರೆ ಹೈಕಮಾಂಡ್ ಯಾಕೆ ಇಷ್ಟು ವೀಕ್ ಆಗಿದೆ ಅಂತೀರಾ? ನೀವು ಹಿರಿಯರಿದ್ದೀರಿ, ರಾಷ್ಟ್ರದಲ್ಲಿ ಕೆಲಸ ಮಾಡಿದವರು.
ಆ ಹೈಕಮಾಂಡ್ದವ್ರು ಬಂದವ್ರಿಗೆ ಕೇಳಿರಲ್ಲ, ರಾಧಾ ಮೋಹನ್ ಯಾಕಪ್ಪ ಹಿಂಗ್ಯಾಕಾಗಿರುತ್ತೆ, ಆ ಅರುಣ್ ಸಿಂಗ್ನು ಹಿಂಗೆ ಮಾಡೋದ, ನೀನು ಹಂಗೆ ಮಾಡ್ಲಕತ್ತಿಯಲ್ಲಪ್ಪ ಅದು ಕೇಳ್ರಿ. ಸ್ವಲ್ಪ ಕೇಳಬೇಕು ನೀವು, ಎಲ್ಲಿ ಕೇಳೋದಿಲ್ಲ, ಬರೀ ಯತ್ನಾಳಿಗೆ ಕೇಳ್ತೀರಿ. Vijayendra ಅಂದ್ಕೊಂಡು ಹಾ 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 ಅಂತ ಮಾಡ್ತೀರಿ.
ಅಂದ್ರೆ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೋವರೆಗೂ ಕೂಡ ನಿಮ್ಮ ಹೋರಾಟ ಇದ್ದೇ ಇರುತ್ತೆ ಹಾಗಾದ್ರೆ.
ನಮ್ಮ ಹೋರಾಟ ನಿರಂತರ, ಬದಲಾವಣೆ, ನ್ಯಾಯ, ನೀತಿ, ಸತ್ಯ, ಭ್ರಷ್ಟಾಚಾರ ರಹಿತ ಹಿಂದುತ್ವ ಇವೆಲ್ಲ ಎಲ್ಲಿವರೆಗೆ ಸಿಗುವುದಿಲ್ಲ ಅಲ್ಲಿ ತನಕ ಹೋರಾಟ.
Yes sir, thank you. ಇದಿಷ್ಟು ಮಾಜಿ ಸಚಿವರು ಶಾಸಕರಂತ ಯತ್ನಾಳ್ ಅವರ ಮಾತು. ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ಬಿಜೆಪಿ ಅಧ್ಯಕ್ಷರು ಏನು ಬದಲಾವಣೆ ಆಗಬೇಕು ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ನಿನ್ನೆ ಸುಧಾಕರ್ ಅವರು ಹೇಳಿದ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ. ಅಷ್ಟೇ ಅಲ್ಲದೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅನ್ನೋದನ್ನ ಏನೋ ಕಾಂಗ್ರೆಸ್ನ ನಾಯಕರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ನಿರ್ಧಾರ ಮಾಡುವಂತ ಪರಿಸ್ಥಿತಿ ಬಂದಿದೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾಮನ್ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.